ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಆರಾಧ್ಯ ಆ ಹಾಸ್ಪಿಟಲ್ನ ಅಂದಿನ ನೈಟ್ ಶಿಫ್ಟ್ ಇದ್ದ ಸೀನಿಯರ್ ಡಾಕ್ಟರ್ ಆನಂದ್ ಅವರ ಪರ್ಮಿಷನ್ ತೆಗೆದುಕೊಳ್ಳದೆ, ಅದರಲ್ಲೂ ಪೊಲೀಸ್ ಕೇಸ್ ಇದ್ದಂತಹ ಒಬ್ಬ ರೌಡಿಯನ್ನ ಬಂದ ದಿನವೇ ಅವಳೇ ನಿರ್ಧಾರ ಮಾಡಿ ಆಪರೇಷನ್ ಮಾಡಿರುವ ವಿಷಯ ಡಾಕ್ಟರ್ ಆನಂದ್ ಅವರಿಗೆ ತಿಳಿಯುತ್ತದೆ. ತಕ್ಷಣ ಆರಾಧ್ಯ ಮೇಲೆ ಕೋಪಗೊಳ್ಳುವ ಅವರು, ಈ ಹುಡುಗಿ ಇಂದು ಹೊಸದಾಗಿ ಆಸ್ಪತ್ರೆಗೆ ಬಂದು ಇನ್ನೂ ಒಂದು ದಿನ ಕಳೆದಿಲ್ಲ, ಆಗಲೇ ಸೀನಿಯರ್ಗೆ ಒಂದು ಮಾತು ಕೂಡ ತಿಳಿಸದೆ ಅವಳಿಷ್ಟಕ್ಕೆ ಅವಳೇ ಡಿಸಿಷನ್ ತೆಗೆದುಕೊಂಡಿದ್ದಾಳಲ್ಲ, ಇವಳನ್ನು ಹೀಗೆ ಬಿಟ್ಟರೆ ನಮ್ಮಂತಹ ಸೀನಿಯರ್ಗಳ ಮಾತಿಗೆ ಕೇರೆ ಎನ್ನದೆ ಅವರೇ ನಮಗಿಂತ ಮುಂದೆ ಹೋಗುತ್ತಾರೆ ಅಷ್ಟೇ. ಇಷ್ಟು ದಿನ ಒಬ್ಬರೂ ನನ್ನ ಮಾತು ಮೀರುತ್ತಿರಲಿಲ್ಲ, ಅಂಥದ್ದರಲ್ಲಿ ಇವತ್ತು ಬಂದಿರುವವಳು ಬಂದ ದಿನವೇ ಇಷ್ಟೊಂದು ಮುಂದುವರೆದಿದ್ದಾಳೆ ಅಂದರೆ ಅವಳನ್ನು ಮಾತ್ರ ಸುಮ್ಮನೆ ಬಿಡಬಾರದು. ಬೆಳಗ್ಗೆನೇ ಹಾಸ್ಪಿಟಲ್ ಕಡೆ ಹೋಗಿ ಅವಳಿಗೆ ಸರಿಯಾಗಿ ಮಾಡಬೇಕು ಎಂದುಕೊಳ್ಳುತ್ತಾರೆ. ರಾತ್ರಿ ಕಳೆದು ಬೆಳಿಗ್ಗೆ ಆದಾಗ ಮನೆಗೆ ಹೋಗುವ ಮುಂಚೆ ರಾತ್ರಿ ಆಪರೇಷನ್ ಮಾಡಿದ ಆ ರೌಡಿ ಇದ್ದಂಥ ವಾರ್ಡ್ಗೆ ಹೋದಾಗ ಅವನ ವಾರ್ಡ್ ಹೊರಗಡೆ ಇದ್ದ ರೌಡಿ ಕಿಟ್ಟಿ ಆರಾಧ್ಯಳನ್ನು ನೋಡಿ ಗುಡ್ ಮಾರ್ನಿಂಗ್ ಮೇಡಮ್ ಎಂದಾಗ ಆರಾಧ್ಯ ಗುಡ್ ಮಾರ್ನಿಂಗ್, ತಿಂಡಿ ಆಯ್ತಾ? ರೌಡಿ ಕಿಟ್ಟಿ ಇನ್ನೂ ಇಲ್ಲ ಮೇಡಮ್, ಇವಾಗ ಹೋಗಿ ಮಾಡಿಕೊಂಡು ಬರಬೇಕು. ನಮ್ಮ ಬಾಸ್ನ ಯಾವಾಗ ಕರೆದುಕೊಂಡು ಹೋಗಬಹುದು ಮೇಡಮ್ ಎಂದು ಕೇಳಿದಾಗ ಆರಾಧ್ಯ, ರೀ ಕಿಟ್ಟಿ ಅವರೇ, ರಾತ್ರಿ ತಾನೇ ಆಪರೇಷನ್ ಆಗಿದೆ, ಇಷ್ಟು ಬೇಗ ಅವರನ್ನು ಕಳಿಸೋದಕ್ಕೆ ಆಗುತ್ತಾ? ಇನ್ನು ಒಂದು ನಾಲ್ಕು ದಿನನಾದರೂ ಅವರು ಇಲ್ಲೇ ಇರಬೇಕು. ಆರಾಧ್ಯ ಹೇಳಿದ್ದಕ್ಕೆ ಕಿಟ್ಟಿ ಇನ್ನೂ ನಾಲ್ಕು ದಿನನಾ ಎಂದು ರಾಗ ತೆಗೆದಾಗ ಅವನನ್ನು ಗುರಾಯಿಸುವ ಆರಾಧ್ಯ, ಹೌದು ಇನ್ನು ನಾಲ್ಕು ದಿನ ಇರಲೇಬೇಕು ಎಂದಾಗ ಅವಳು ಗುರಾಯಿಸಿದ ತಕ್ಷಣಕ್ಕೆ ಸುಮ್ಮನಾಗುವ ರೌಡಿ ಕಿಟ್ಟಿ, ಸರಿ ಬಿಡಿ ಮೇಡಮ್ ಆಯಿತು ಎಂದು ಒಪ್ಪಿಕೊಳ್ಳುತ್ತಾನೆ. ಆರಾಧ್ಯ ಅವನಿಗೆ ಮತ್ತೆ ಏನೂ ಹೇಳದೆ ವಾರ್ಡ್ ಒಳಗೆ ಹೋಗಿ ಅವನನ್ನು ಪರೀಕ್ಷಿಸಿ ಮತ್ತೆ ಹೊರಗೆ ಬಂದು ರೌಡಿ ಕಿಟ್ಟಿಗೆ, ಅವರಿಗೆ ಇನ್ನೇನು ಪ್ರಜ್ಞೆ ಬರುತ್ತೆ, ಪ್ರಜ್ಞೆ ಪ್ರಜ್ಞೆ ಬಂದ ತಕ್ಷಣ ಅವರ ಹತ್ತಿರ ಹೋಗಿ ಅವರನ್ನು ಜಾಸ್ತಿ ಮಾತಾಡಿಸಬೇಡಿ, ಅವರು ಚೆನ್ನಾಗಿ ರೆಸ್ಟ್ ಮಾಡಬೇಕು ಗೊತ್ತಾಯ್ತಾ ಎಂದಾಗ ರೌಡಿ ಕಿಟ್ಟಿ, ಆಯಿತು ಬಿಡಿ ಮೇಡಮ್, ಜಾಸ್ತಿ ಮಾತಾಡಿಸೋಲ್ಲ, ಆದರೆ ಸ್ವಲ್ಪ ಮಾತಾಡಿಸ್ತೀವಿ ಅಷ್ಟೇ ಎಂದಾಗ ಆರಾಧ್ಯ ತಲೆ ಅಲ್ಲಾಡಿಸಿ ಅಲ್ಲಿಂದ ಹೋಗುತ್ತಾಳೆ. ಬೆಳಿಗ್ಗೆ ಆರಾಧ್ಯಳನ್ನು ಮಾತಾಡಿಸುವ ಸಲುವಾಗಿ ಬಂದ ನಕುಲ್ ಮತ್ತು ಮುರಳಿ ಇಬ್ಬರು ಅವಳು ಮನೆಗೆ ಹೋಗುತ್ತಿರುವುದನ್ನು ನೋಡಿ ಅವಳ ಹತ್ತಿರ ಬಂದ ಮುರಳಿ, ಏನು ಮೇಡಮ್ ಆಗಲೇ ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀರಾ ಎಂದಾಗ ಆರಾಧ್ಯ, ಹೌದು ನನ್ನ ಡ್ಯೂಟಿ ಟೈಮ್ ಮುಗೀತಲ್ವಾ ಅದಕ್ಕೆ ಎಂದು ಹೇಳಿದವಳು ನಕುಲ್ಗೆ, ಏನ್ರಿ ತಿಂಡಿ ಮಾಡಿದ್ರಾ ಎಂದಾಗ ನಕುಲ್ ಇನ್ನೂ ಇಲ್ಲ ಮೇಡಮ್, ಇವಾಗ ಮಾಡಬೇಕು ಅನ್ನುತ್ತಾನೆ. ಆರಾಧ್ಯ ಸರಿ, ಕರೆಕ್ಟ್ ಟೈಮಿಗೆ ತಿಂಡಿ ಊಟ ಎಲ್ಲ ಮಾಡ್ರಿ, ಮಿಸ್ ಮಾಡಬೇಡಿ ನೀವು ಎಂದಾಗ ನಕುಲ್ ಆರಾಧ್ಯ ಹೇಳಿದ್ದಕ್ಕೆ ಅದು ಹಾಗೇನಿಲ್ಲ ಎಂದು ಹೇಳಲು ಬಂದವನನ್ನು ಮುರಳಿ ತಡೆಯುತ್ತಾ ಅವನು ಮಾಡೋ ಹಾಗೆ ನಾನು ಮಾಡ್ತೀನಿ ಬಿಡಿ ಮೇಡಮ್ ಎಂದಾಗ ನಕುಲ್ ಅವನನ್ನು ಗುರಾಯಿಸಿದರೆ ಆರಾಧ್ಯ ನಗುತ್ತಾ ಓಕೆ ನಾನಿನ್ನು ರಾತ್ರಿ ಸಿಗ್ತೀನಿ ಬಾಯ್ ಎಂದು ಅವಳ ಬ್ಯಾಗ್ ತೆಗೆದುಕೊಂಡು ಹೊರಗಡೆ ಬರುವ ಸಮಯಕ್ಕೆ ಅವಳ ಕ್ಯಾಬಿನ್ಗೆ ಬರುವ ರಿಸೆಪ್ಷನಿಸ್ಟ್ ಮೇಡಮ್ ನೀವು ಇಲ್ಲೇ ಇರಬೇಕಂತೆ ಆನಂದ್ ಸರ್ ಇವಾಗ ಫೋನ್ ಮಾಡಿ ಹೇಳಿದ್ರು ಎಂದು ಹೇಳಿ ಹೋಗುತ್ತಾಳೆ. ಆರಾಧ್ಯ ಅವರಿಗೆ ನನ್ನ ಜೊತೆ ಮಾತಾಡಬೇಕು ಅಂತ ಇದ್ದರೆ ಸಂಜೆ ನಾನು ಬರುತ್ತೀನಲ್ಲ ಆವಾಗ ಸಿಗುತ್ತೀನಿ, ಇವಾಗ ನಾನು ರೆಸ್ಟ್ ಮಾಡಬೇಕು ಬರ್ತೀನಿ, ನೀವು ಇದನ್ನು ಅವರಿಗೆ ಹೇಳಿ ಎಂದು ಮುರಳಿ ಮತ್ತು ನಕುಲ್ಗೆ ಹೇಳಿ ಎಂದು ಮುಂದೆ ಹೋಗುವವಳನ್ನು ಮುರಳಿ ಮೇಡಮ್ ಆನಂದ್ ಸರ್ ಹೇಳಿದ್ದಾರೆ ಅಂದರೆ ನೀವು ಇರೋದು ಒಳ್ಳೆಯದು. ಅವರು ಒಂದು ಥರ ಈ ಹಾಸ್ಪಿಟಲ್ಗೆ ಹೆಡ್ ಇದ್ದ ಹಾಗೆ, ನೀವು ಅವರ ಮಾತನ್ನು ಮೀರಿದರೆ ಆಮೇಲೆ ನಿಮಗೆ ತೊಂದರೆ ಆಗಬಹುದು, ಜೊತೆಗೆ ಸೀನಿಯರ್ ಡಾಕ್ಟರ್ ಕೂಡ, ಅಂಥದ್ದರಲ್ಲಿ ಅವರು ಮೀಟ್ ಮಾಡಲು ಇರೋದಕ್ಕೆ ಹೇಳಿದ್ರು ಹೋದರೆ ಸರಿ ಬರೋದಿಲ್ಲ ಎಂದಾಗ ಆರಾಧ್ಯ ಇಲ್ಲ ನಾನು ಹೋಗ್ತೀನಿ ಎನ್ನುತ್ತಾಳೆ. ಅಷ್ಟರಲ್ಲಿ ಮತ್ತೆ ಬಂದ ರಿಸೆಪ್ಷನಿಸ್ಟ್ ಮೇಡಮ್ ಅದು ಇವಾಗ senior doctor Harish sir phone ಮಾಡಿದ್ದರು, ಅವರು ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಂತೆ, ಅವರೇ ನಿಮಗೆ ಫೋನ್ ಮಾಡಿದ್ರಂತೆ, ಆದರೆ ನಿಮ್ಮ ನಂಬರ್ not reachable ಅಂತ ಬಂತಂತೆ ಎಂದಾಗ ಇಷ್ಟೊತ್ತು ಹೋಗುತ್ತೀನಿ ಎಂದು ಹೇಳುತ್ತಿದ್ದ ಆರಾಧ್ಯ ಇವಾಗ ಮಾತ್ರ ಸರಿ ಎಂದು ಹೇಳಿ ಮತ್ತೆ ಅವಳ ಸೀಟ್ನಲ್ಲಿ ಕುಳಿತುಕೊಳ್ಳುತ್ತಾಳೆ. ಅವಳು ಹಾಗೆ ಹೋಗಿದ್ದನ್ನು ನೋಡಿ ಮುರಳಿ ಏನ್ ಮೇಡಮ್ ಆಗಲೇ ಆನಂದ್ ಸರ್ ಇರೋದಕ್ಕೆ ಹೇಳಿದ್ರು ಅಂದರೆ ಇಲ್ಲ ಹೋಗ್ತೀನಿ ಅಂತಿದ್ರಿ, ಆದರೆ ಹರೀಶ್ ಸರ್ ಹೇಳಿದರೆ ಅಂದ ತಕ್ಷಣ ಸುಮ್ಮನೆ ಆದ್ರಿ ಎಂದು ಕೇಳಿದಾಗ ಆರಾಧ್ಯ ನಾನು ಈ ಹಾಸ್ಪಿಟಲ್ಗೆ ಬರೋದಕ್ಕೆ ಕಾರಣನೇ ಹರೀಶ್ ಸರ್, ಅಂಥದ್ದರಲ್ಲಿ ಅವರ ಮಾತನ್ನು ಮೀರೋದಕ್ಕೆ ಆಗುತ್ತಾ, ಅದಕ್ಕೆ ಎನ್ನುತ್ತಾಳೆ. ಆರಾಧ್ಯ ಹೇಳಿದ್ದಕ್ಕೆ ನಕುಲ್ ಅದು ಹೇಗೆ ಹರೀಶ್ ಸರ್ ಇಂದ ನೀವು ಈ ಹಾಸ್ಪಿಟಲ್ಗೆ ಬಂದ್ರಿ? ಆರಾಧ್ಯ ನಗುತ್ತಾ ಹಾಗೆ ಸುಮ್ಮನೆ ಎಂದವಳು ನಿಮ್ಮಿಬ್ಬರದು ಇನ್ನೂ ತಿಂಡಿ ಆಗಿಲ್ಲ ಅಲ್ವಾ, ಬನ್ನಿ ಇಬ್ಬರು ಬರುವಷ್ಟರಲ್ಲಿ ಹೋಗಿ ತಿಂಡಿ ಮಾಡಿಕೊಂಡು ಬರೋಣ ಎಂದಾಗ ಅವರಿಬ್ಬರು ಕೂಡ ಖುಷಿಯಿಂದ ಹೋಗುತ್ತಾರೆ. ಆದರೆ ಅವರ ಮಾತನ್ನು ಆಲಿಸುತ್ತಿದ್ದ ಒಬ್ಬ ವಾರ್ಡ್ ಬಾಯ್ ಆನಂದ್ ಅವರು ಬಂದ ತಕ್ಷಣ ಆರಾಧ್ಯ ಹೇಳಿದ್ದನ್ನು ಹೇಳಲು ಕಾಯುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಆರಾಧ್ಯ, ಮುರಳಿ ಮತ್ತು ನಕುಲ್ ತಿಂಡಿ ಮುಗಿಸಿ ಬರುತ್ತಾರೆ. ಸ್ವಲ್ಪ ಸಮಯದಲ್ಲೇ ಅವರಿಬ್ಬರು ಆರಾಧ್ಯಳಿಗೆ ಹಿಡಿಸುತ್ತಾರೆ. ಒಳ್ಳೆ ಹುಡುಗರೇ, ಆದರೆ ಸ್ವಲ್ಪ ತರಲೆಗಳು ಅಷ್ಟೇ ಅಂದುಕೊಳ್ಳುತ್ತಾಳೆ. ಆರಾಧ್ಯ ತಿಂಡಿ ಮುಗಿಸಿ ತನ್ನ ಕ್ಯಾಬಿನ್ಗೆ ಹೋದರೆ ಅವರಿಬ್ಬರು ಅವರಿಗೆ ಇದ್ದ ರೂಮ್ ಒಳಗೆ ಹೋಗುತ್ತಾರೆ. ಅವರಿಗೆಲ್ಲ ಸಪರೇಟ್ ಕ್ಯಾಬಿನ್ ಇರಲಿಲ್ಲ.
ಆನಂದ್ ಸುಮಾರು ಹತ್ತು ಗಂಟೆ ಸಮಯಕ್ಕೆ ಬರುತ್ತಾರೆ ಹಾಸ್ಪಿಟಲ್ಗೆ. ಅವರ ಹಿಂದೆ ಹರೀಶ್ ಅವರು ಬರುತ್ತಾರೆ. ಆನಂದ್ ತಮ್ಮ ಕ್ಯಾಬಿನ್ಗೆ ಹೋದರೆ ಹರೀಶ್ ಅವರು ಆರಾಧ್ಯಳನ್ನು ಮಾತಾಡಿಸಲು ಅವಳ ಕ್ಯಾಬಿನ್ ಹತ್ತಿರ ಹೋಗುತ್ತಾರೆ. ಆನಂದ್ ಅವರು ಅವರ ಕ್ಯಾಬಿನ್ ಒಳಗೆ ಹೋದ ತಕ್ಷಣ ವಾರ್ಡ್ ಬಾಯ್ ಕೂಡ ಅವರ ಹಿಂದೆಯೇ ಹೋಗಿ ಅವರು ಇರಲು ಹೇಳಿದರೂ ಆರಾಧ್ಯ ಹೋಗುತ್ತೀನಿ ಎಂದದ್ದು, ಜೊತೆಗೆ ಅವರನ್ನೇ ಸಂಜೆ ಇರಲು ಹೇಳಿ ಆವಾಗ ಬಂದು ಮಾತಾಡಿಸ್ತೀನಿ ಎಂದಿದ್ದು ಎಲ್ಲವನ್ನೂ ಹೇಳುತ್ತಾನೆ. ಅದನ್ನು ಕೇಳಿದ ಆನಂದ್ಗೆ ಮೊದಲೇ ಅವಳ ಮೇಲೆ ಇದ್ದಂತಹ ಕೋಪಕ್ಕೆ ತುಪ್ಪ ಸುರಿದಂತಾಗುತ್ತದೆ. ಮುಂದುವರಿಯುತ್ತದೆ. ಧನ್ಯವಾದಗಳು. ದಯವಿಟ್ಟು ಕ್ಷಮಿಸಿ, ಈ ಕತೆ ತಡ ಆಗುತ್ತಿದೆ. ದಯವಿಟ್ಟು ಓದಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.